ನಮಸ್ಕಾರ. ಇವತ್ತಿನ ನಮ್ಮ ಡೀಪ್ ಡೈವ್ ಆ, ಒಬ್ರು ತುಂಬಾ ಪರಿಚಿತ ನಟಿ ಭಾವನಾ ರಾಮಣ್ಣ ಅವರ ಒಂದು ದಿಟ್ಟ ನಿರ್ಧಾರದ ಬಗ್ಗೆ.
ಹೌದು.
ಅವರು ಮದುವೆ ಆಗದೆ I V F ತಂತ್ರಜ್ಞಾನ ಇದೆಯಲ್ಲ, ಮತ್ತೆ ಅನಾಮಧೇಯ ವೀರ್ಯಾಣು ದಾನಿ ಅವರ ಸಹಾಯದಿಂದ ಅವಳಿ ಮಕ್ಕಳಿಗೆ ತಾಯಿಯಾಗಲು ರೆಡಿಯಾಗಿದ್ದಾರೆ.
ಹ್ಮ್ ಹೌದು, ಇದು ನಿಜಕ್ಕೂ ಒಂದು ದೊಡ್ಡ ನಿರ್ಧಾರ. ಇದು ಕೇವಲ ಅವರ ವೈಯಕ್ತಿಕ ಆಯ್ಕೆ ಮಾತ್ರ ಅಲ್ಲ, ಸಮಾಜದಲ್ಲಿ ಚಾಲ್ತಿಯಲ್ಲಿರುವ ಕಟ್ಟುಪಾಡುಗಳ ಬಗ್ಗೆನೂ ಒಂದು ಪ್ರಶ್ನೆ ಎಬ್ಬಿಸಿದೆ.
ಅಲ್ವಾ? ಖಂಡಿತ. ನಾವಿದಕ್ಕೆ ಮುಖ್ಯವಾಗಿ ಪ್ರಜಾವಾಣಿ ಪತ್ರಿಕೆಯಲ್ಲಿ ಬಂದಿದ್ದ ಅವರ ಸಂದರ್ಶನ ಮತ್ತೆ ಬೇರೆ ಲೇಖನಗಳನ್ನೇ ಆಧಾರವಾಗಿ ಇಟ್ಕೊಂಡಿದ್ದೀವಿ.
ಹೌದು, ಆ ಲೇಖನಗಳು ಅವರ ನಿರ್ಧಾರದ ಹಿಂದಿನ ಕಾರಣಗಳು ಏನು, ಆ ಇದರಲ್ಲಿ ವಿಜ್ಞಾನದ ಪಾತ್ರ ಎಷ್ಟು, ಮತ್ತೆ ಇದು ಸಮಾಜದಲ್ಲಿ ಯಾವ ತರಹದ ಚಿಂತನೆಗಳನ್ನ ಹುಟ್ಟುಹಾಕಿದೆ ಅಂತ ಅರ್ಥ ಮಾಡ್ಕೊಳ್ಳೋಕೆ ಸಹಾಯ ಮಾಡತ್ತೆ.
ಸರಿ, ಹಾಗಾದ್ರೆ ಈ ಡೀಪ್ ಡೈವ್ನ ಉದ್ದೇಶ ಕೂಡ ಅದೇ, ಆ ಒಳನೋಟಗಳನ್ನ ನಿಮ್ಮೆಂದಿಗೆ ಹಂಚಿಕೊಳ್ಳೋದು.
ಖಂಡಿತ.
ಹಾಗಾದ್ರೆ ಮೊದಲು ಭಾವನಾ ಅವರ ಕಡೆಯಿಂದನೇ ಶುರು ಮಾಡೋಣ. ಅವರ ಯೋಜನೆ ಹೇಗಿತ್ತು?
ಹ್ಮ್.
ಸುಮಾರು ನಲವತ್ತು ವರ್ಷ ವಯಸ್ಸಲ್ಲಿ ತಾಯ್ತನದ ಹಂಬಲ ತುಂಬಾ ಜಾಸ್ತಿ ಆಯ್ತು ಅಂತ ಅವರೇ ಹೇಳ್ಕೊಂಡಿದ್ದಾರೆ.
ಹೌದು.
ಮದುವೆ ಆಗೋ ಚಾನ್ಸಸ್ ಕಡಿಮೆ ಆಗ್ತಾ ಬಂದಾಗ ಜೀವನದಲ್ಲಿ ಏನೋ ಒಂದು ಆ, ಖಾಲಿತನ ಕಾಡ್ತು ಅಂತ.
ಹ್ಮ್ ಆ ಅಪೂರ್ಣತೆ ಅನ್ನೋ ಭಾವನೆ.
ಅದೇ, ಈ ಬದಲಾವಣೆ ಬೇಕು ಅನ್ನೋ ಬಯಕೆ ಅವರ ಈ ನಿರ್ಧಾರಕ್ಕೆ ಮುಖ್ಯ ಕಾರಣ ಅನ್ನಿಸುತ್ತೆ.
ಹೌದು, ಅವರ ಮಾತುಗಳಲ್ಲಿ ಅದು ಸ್ಪಷ್ಟವಾಗಿ ಕಾಣಿಸುತ್ತೆ. ಇನ್ನೊಂದು ಗಮನಿಸಬೇಕಾದ ವಿಷಯ ಅಂದ್ರೆ, ಅವರು ಆರಂಭದಲ್ಲಿ ಡಾಕ್ಟರ್ಸ್ ಹತ್ರ ಹೋದಾಗ ಕೇವಲ ಮದುವೆ ಆಗಿಲ್ಲ ಅನ್ನೋ ಕಾರಣಕ್ಕೆ ಕೆಲವು ಕಡೆ ಅಷ್ಟು ಸುಲಭವಾಗಿ ಒಪ್ಪಲಿಲ್ಲ, ಸ್ವಲ್ಪ ಹಿಂಜರಿಕೆ ಇತ್ತು ಅಂತ ಅವರೇ ಹೇಳಿದ್ದಾರೆ.
ಹ್ಮ್ ಹ್ಮ್ ಓ ಹೌದಾ? ಅಂದ್ರೆ ಸಾಮಾಜಿಕ ಒತ್ತಡಗಳು, ಪೂರ್ವಗ್ರಹಗಳು.
ಖಂಡಿತ, ಅವರ ಆರೋಗ್ಯದ ಬಗ್ಗೆ ಆತಂಕಗಳ ಜೊತೆಗೆ ಇದನ್ನು ಅವರು ಫೇಸ್ ಮಾಡಬೇಕಾಯ್ತು.
ಆದರೂ ಅವರ ತಾಯ್ತನದ ಬಯಕೆ ಇದನ್ನೆಲ್ಲ ಮೀರಿ ನಿಂತಿದೆ.
ಖಂಡಿತವಾಗಿಯೂ. ಮುಂದೆ ಮಕ್ಕಳಿಗೆ ಅವರ ಹುಟ್ಟಿನ ಬಗ್ಗೆ ಸತ್ಯವನ್ನ ಏನು ಮುಚ್ಚುಮರೆ ಇಲ್ವೇ ಹೇಗಬೇಕು ಅನ್ನೋ ಒಂದು ದೃಢ ನಿರ್ಧಾರ ಅವ್ರದು.
ಅದು ತುಂಬಾ ಮುಖ್ಯವಾದ ವಿಷಯ.
ಹೌದು, ನನ್ನ ನಿರ್ಧಾರದ ಬಗ್ಗೆ ನನಗೆ ಸಂತೋಷ ಇದೆ, ಆತ್ಮವಿಶ್ವಾಸ ಇದೆ, ಆತ್ಮಗೌರವ ಇದೆ ಅಂತ ಅವ್ರು ಹೇಳಿದ್ರಲ್ಲ, ಅದು ಅವರ ಒಂದು ವೈಯಕ್ತಿಕ ಶಕ್ತಿಯನ್ನ ತೋರ್ಸುತ್ತೆ.
ಹ್ಮ್ ಸಮಾಜದ ನಿರೀಕ್ಷೆಗಳನ್ನ ಮೀರಿ ನಿಂತ ಹಾಗೆ.
ಅದೇ, ಮಕ್ಕಳನ್ನ ಮಾನಸಿಕವಾಗಿ ಗಟ್ಟಿಯಾಗಿ ಬೆಳೆಸ್ಬೇಕು ಅನ್ನೋ ಅವರ ಆ ಕಾಳಜಿನೂ ಇದರಲ್ಲಿ ಎದ್ದು ಕಾಣತ್ತೆ.
ಸರಿ, ಈಗ ವಿಜ್ಞಾನದ ಕಡೆಗೆ ಬರೋಣ.
ಹ್ಮ್ I V F.
ಹೌದು, ಈ I V F ಅಂದ್ರೇನು, ಅದು ಹೇಗೆ ಕೆಲಸ ಮಾಡುತ್ತೆ, ಸ್ವಲ್ಪ ನೋಡೋಣವಾ?
ಖಂಡಿತ ಹೇಳಿ. ಡಾಕ್ಟರ್ ಸುಷ್ಮಾ ಬಿಆರ್ ಅವರ ವಿವರಣೆ ಪ್ರಕಾರ I V F ಅಂದ್ರೆ ಇನ್ ವಿಟ್ರೋ ಫರ್ಟಿಲೈಸೇಷನ್ ಅಲ್ವಾ?
ಹ್ಮ್. ಹೌದು, ಇನ್ ವಿಟ್ರೋ ಅಂದ್ರೆ ದೇಹದ ಹೊರಗೆ, ಅಂದ್ರೆ ಗಾಜಿನ ಪಾತ್ರೆಯಲ್ಲಿ ಅಂತ ಅರ್ಥ.
ಓಕೆ. ಇದ್ರಲ್ಲಿ ಮೊದಲು ಮಹಿಳೆಯ ಅಂಡಾಣುಗಳನ್ನ ಶರೀರದಿಂದ ಹೊರತೆಗಿತಾರೆ.
ಹ್ಮ್.
ಆಮೇಲೆ ಪ್ರಯೋಗಾಲಯದಲ್ಲಿ, ಅಂದ್ರೆ ಲ್ಯಾಬ್ನಲ್ಲಿ, ವೀರ್ಯಾಣುವಿನೊಂದಿಗೆ, ಈ ಕೇಸ್ನಲ್ಲಿ ದಾನಿಯಿಂದ ಪಡೆದಿದ್ದು, ಸೇರಿಸಿ ಫಲೀಕರಣ ಮಾಡ್ತಾರೆ.
ಫರ್ಟಿಲೈಸೇಷನ್.
ಹೌದು. ಆ ಫಲೀಕರಣಗೊಂಡ ಅಂಡಾಣು, ಅಂದ್ರೆ ಭ್ರೂಣ, ಅದನ್ನ ಕೆಲವು ದಿನ ಲ್ಯಾಬ್ನಲ್ಲಿ ಬೆಳವಣಿಗೆ ಆಗೋಕ್ ಬಿಡ್ತಾರೆ.
ಆಮೇಲೆ?
ಚೆನ್ನಾಗಿ ಬೆಳವಣಿಗೆಯಾದ ಆರೋಗ್ಯವಂತ ಭ್ರೂಣವನ್ನ ಆರಿಸಿ ತಾಯಿಯ ಗರ್ಭಕೋಶಕ್ಕೆ ವಾಪಸ್ ವರ್ಗಾಯಿಸ್ತಾರೆ.
ಸರಿ, ಬೇಸಿಕಲಿ ಗರ್ಭಾಧಾರಣೆಯ ಮೊದಲ ಸ್ಟೆಪ್ಸ್ ಲ್ಯಾಬ್ನಲ್ಲಿ ನಡೆಯುತ್ತೆ.
ಅಷ್ಟೇ.
ಇದರ ಸಕ್ಸಸ್ ರೇಟ್ ಹೇಗಿರುತ್ತೆ? ಎಲ್ಲರಿಗೂ ಒಂದೇ ಥರ ವರ್ಕ್ ಆಗುತ್ತಾ?
ಆ ಇಲ್ಲ, ಅದು ಹಲವು ವಿಷಯಗಳ ಮೇಲೆ ಡಿಪೆಂಡ್ ಆಗತ್ತೆ, ಮುಖ್ಯವಾಗಿ ವಯಸ್ಸು.
ಹ್ಮ್
ಈಗ ನಲ್ವತ್ತರ ಹತ್ರ ಬರ್ತಾ ಇದ್ದ ಹಾಗೆ ಮಹಿಳೆಯ ಸ್ವಂತ ಅಂಡಾಣುಗಳನ್ನೇ ಬಳಸಿದ್ರೆ ಸಕ್ಸಸ್ ರೇಟ್ ಸ್ವಲ್ಪ ಕಡಿಮೆ ಇರಬಹುದು. ಒಂದಕ್ಕಿಂತ ಹೆಚ್ಚು ಸಲ ಟ್ರೈ ಮಾಡಬೇಕಾಗಬಹುದು.
ಓಕೆ.
ಅವರ ಆರೋಗ್ಯ ಸ್ಥಿತಿ ಹೇಗಿದೆ, ಲ್ಯಾಬ್ನ ಕ್ವಾಲಿಟಿ, ಡಾಕ್ಟರ್ಸ್ನ ಅನುಭವ, ಇವೆಲ್ಲ ಮುಖ್ಯ ಆಗತ್ತೆ.
ದಾನಿಗಳ ವಿಷಯ ಹೇಗೆ? ಅವರ ಗುರುತು?
ಆ ವೀರ್ಯಾಣು ದಾನಿಗಳು ಅನಾಮಧೇಯರಾಗಿರ್ತಾರೆ. ಇದು ಭಾರತದ ಎಆರ್ಟಿ ಕಾಯ್ದೆ ಪ್ರಕಾರವೂ ಹೌದು.
ಹ್ಮ್.
ಸರಿ, ಅವರ ಬೇಸಿಕ್ ಮೆಡಿಕಲ್ ಹಿಸ್ಟ್ರಿ ಇರುತ್ತೆ, ಆದ್ರೆ ಅವರ ಐಡೆಂಟಿಟಿ ರಿವೀಲ್ ಆಗಲ್ಲ. ಇದು ದಾನಿಯ ಪ್ರೈವಸಿ ಮತ್ತೆ ಮಗುವಿನ ಪೋಷಕತ್ವದ ಹಕ್ಕುಗಳನ್ನ ಕಾಪಾಡುತ್ತೆ.
I V F ಮಕ್ಕಳ ಆರೋಗ್ಯದ ಬಗ್ಗೆ ಕೆಲವರು ಮಾತಾಡ್ತಾರಲ್ಲ, ಏನಾದ್ರೂ ರಿಸ್ಕ್ ಇದೆಯಾ?
ಸಾಮಾನ್ಯವಾಗಿ ಡಾಕ್ಟರ್ಸ್ ಹೇಳೋ ಪ್ರಕಾರ IVF ಮೂಲಕ ಹುಟ್ಟಿದ ಮಕ್ಕಳ ಆರೋಗ್ಯದ ರಿಸ್ಕ್ ಸಹಜವಾಗಿ ಗರ್ಭಧರಿಸಿದ ಮಕ್ಕಳಂತೆಯೇ ಇರುತ್ತೆ.
ಓ.
ಒಂದು ಅಡ್ವಾಂಟೇಜ್ ಅಂದ್ರೆ ಭ್ರೂಣವನ್ನ ಗರ್ಭಕೋಶಕ್ಕೆ ಹಾಕೋ ಮೊದಲು ಅದರಲ್ಲಿ ಏನಾದ್ರೂ ಜೆನೆಟಿಕ್ ಅಥವಾ ಕ್ರೋಮೋಸೋಮ್ ಸಮಸ್ಯೆ ಇದೆಯಾ ಅಂತ ಟೆಸ್ಟ್ ಮಾಡೋಕೆ ಅವಕಾಶ ಇದೆ.
ಅದೇನದು?
ಪ್ರೀ ಇಂಪ್ಲಾಂಟೇಷನ್ ಜೆನೆಟಿಕ್ ಟೆಸ್ಟಿಂಗ್ ಅಂತಾರಲ್ಲ, ಪಿಜಿಟಿ.
ಹೌದು, ಅದೇ.
ಇದರಿಂದ ಕೆಲವು ಸಮಸ್ಯೆಗಳನ್ನ ಮೊದಲೇ ಕಂಡುಹಿಡಿಬೋದು.
ಹ್ಮ್
ಗರ್ಭಧರಿಸಿದ ಮೇಲೆ ಖಂಡಿತ ಮೊದಲ ಮೂರು ತಿಂಗಳು ಸ್ವಲ್ಪ ಹೆಚ್ಚು ಕೇರ್ ತಗೋಬೇಕು.
ಸರಿ.
ಈಗ ವಿಷಯದ ಸಾಮಾಜಿಕ ಆಯಾಮಕ್ಕೆ ಬರೋಣ. ನಮ್ಮ ಸಮಾಜದಲ್ಲಿ ತಾಯ್ತನ ಅನ್ನೋದು ಒಂದು ವರದಾನ, ಪವಿತ್ರವಾದದ್ದು.
ಹೌದು.
ಆದ್ರೆ ಅದು ಸಾಮಾನ್ಯವಾಗಿ ಮದುವೆ ಅನ್ನೋ ಚೌಕಟ್ಟಿನ ಒಳಗಿರ್ಬೇಕು ಅಂತಾನೆ ಹೆಚ್ಚಿನವರು ಭಾವಿಸೋದು ಅಲ್ವಾ?
ಅದೇ.
ಆ ಚೌಕಟ್ಟಿನ ಹೊರಗಿನ ಆಯ್ಕೆಗಳು ಬಂದಾಗ ಚರ್ಚೆಗಳು ಶುರುವಾಗ್ತವೆ.
ಹ್ಮ್
ಆದ್ರೆ ಪ್ರಜಾವಾಣಿ ಲೇಖನದಲ್ಲಿ ಒಬ್ರು ವೈದ್ಯರ ಅಭಿಪ್ರಾಯವನ್ನ ಉಲ್ಲೇಖಿಸಿದ್ದಾರೆ. ಅದು ಇಂಟ್ರೆಸ್ಟಿಂಗ್ ಆಗಿದೆ.
ಏನ್ ಹೇಳಿದ್ದಾರೆ?
ಅವರ ಪ್ರಕಾರ ಮದುವೆ ಆಗಿದ್ದಾರೋ ಇಲ್ವೋ ಅನ್ನೋದಕ್ಕಿಂತ ತಾಯಿತನದ ಹಂಬಲ ಇದೆಯಾ, ಆ ಜವಾಬ್ದಾರಿ ತಗೊಳಕ್ಕೆ ಅವರು ಸಿದ್ಧರಿದ್ದಾರಾ ಅನ್ನೋದು ಮುಖ್ಯ ಆಗ್ಬೇಕು.
ಹ್ಮ್
ಸಮಾಜವು ಮದುವೆಗೆ ಎಷ್ಟು ಪ್ರಾಮುಖ್ಯತೆ ಕೊಡುತ್ತೋ ಅಷ್ಟೇ ತಾಯಿತನದ ಅನುಭವಕ್ಕೂ ಕೊಡ್ಬೇಕು ಅನ್ನೋ ವಾದ ಅವರದು.
ಇದು ಯೋಚಿಸಬೇಕಾದ ವಿಷಯ.
ಹೌದು.
ಇಲ್ಲೊಂದು ಹೋಲಿಕೆಯನ್ನು ಮಾಡಲಾಗಿದೆಯಲ್ಲ, ಡಿವೋರ್ಸ್ ಆದ ಕುಟುಂಬಗಳಲ್ಲಿ ಮಕ್ಕಳ ಮೇಲೆ ಆಗೋ ಪರಿಣಾಮಕ್ಕೆ ಹೋಲಿಸಿದ್ದಾರೆ.
ಹೌದು, ಕೆಲವೊಮ್ಮೆ ವಿಚ್ಛೇದಿತ ಕುಟುಂಬಗಳಲ್ಲಿ ಪೋಷಕರ ನಡುವಿನ ಭಿನ್ನಾಭಿಪ್ರಾಯಗಳಿಂದ ಮಕ್ಕಳ ಮನಸ್ಸಿನ ಮೇಲೆ ಪರಿಣಾಮ ಆಗ್ಬಹುದು.
ಹ್ಮ್
ಆದ್ರೆ ಇಲ್ಲಿ ಭಾವನಾ ಅವರ ಕೇಸಲ್ಲಿ ಮೊದಲಿಂದಲೇ ಸತ್ಯವನ್ನ ನೇರವಾಗಿ ಹೇಳಬೇಕು ಅನ್ನೋ ನಿರ್ಧಾರ ಇರೋದ್ರಿಂದ ಬಹುಶಃ ಮಕ್ಕಳು ಇದನ್ನ ಹೆಚ್ಚು ಪಾಸಿಟಿವ್ ಆಗಿ ತಗೋಬಹುದು, ಪರಿಸ್ಥಿತಿಯನ್ನ ಚೆನ್ನಾಗಿ ನಿಭಾಯಿಸಬಹುದು ಅನ್ನೋ ಒಂದು ಆಶಯ.
ಪ್ರಾಮಾಣಿಕತೆ ಮುಖ್ಯ ಆಗುತ್ತೆ.
ಖಂಡಿತ. ಒಟ್ನಲ್ಲಿ ನೋಡೋದಾದ್ರೆ ಮೆಡಿಕಲ್ ಟೆಕ್ನಾಲಜಿ ಹೇಗೆ ವ್ಯಕ್ತಿಗಳ ಆಸೆಗಳನ್ನ, ಅದರಲ್ಲೂ ತಾಯಿತನದಂಥ ಒಂದು ಆಳವಾದ ಬಯಕೆಯನ್ನ ಈಡೇರಿಸೋಕೆ ದಾರಿ ಮಾಡ್ಕೊಡ್ತಾ ಇದೆ ಅನ್ನೋದಕ್ಕೆ ಇದೊಂದು ಒಳ್ಳೆ ಉದಾಹರಣೆ.
ಹೌದು, ಸಾಮಾಜಿಕ ನಿರೀಕ್ಷೆಗಳು ಒಂದು ಕಡೆ, ವೈಯಕ್ತಿಕ ಆಯ್ಕೆಗಳು ಇನ್ನೊಂದು ಕಡೆ.
ಇದರ ನಡುವಿನ ಒಂದು ಸಂವಾದ ಇದು.
ಸರಿ, ಈ ಡೀಪ್ ಡೈವ್ ಮುಗಿಸೋ ಮೊದಲು ಕೇಳುಗರಿಗೆ ಯೋಚಿಸೋಕೆ ಒಂದು ಪ್ರಶ್ನೆ ಇಡೋಣ.
ಖಂಡಿತ, ಹೇಳಿ.
ತಂತ್ರಜ್ಞಾನ ಹೇಗೆ ಪೋಷಕರಾಗಲು ಹೊಸ ಹೊಸ ದಾರಿಗಳನ್ನ, ಅಂದ್ರೆ ಟ್ರೆಡಿಷನಲ್ ಅಲ್ಲದ ದಾರಿಗಳನ್ನ ತೆರೆದಿಡ್ತಾ ಇದೆ.
ಹ್ಮ್.
ಹಾಗಾದ್ರೆ ಕುಟುಂಬ ಅಂದ್ರೇನು, ಪೋಷಕತ್ವ ಅಂದ್ರೇನು ಅನ್ನೋದ್ರ ಬಗ್ಗೆ ನಮ್ಮ ಸಮಾಜದ ಯೋಚನೆಗಳು, ವ್ಯಾಖ್ಯಾನಗಳು ಮುಂದಿನ ದಿನಗಳಲ್ಲಿ ಹೇಗೆ ಬದಲಾಗಬಹುದು?
ಹೌದು, ಇದು ನಿಜಕ್ಕೂ ಆಳವಾಗಿ ಯೋಚಿಸಬೇಕಾದ ಪ್ರಶ್ನೆ. ಕಾಲ ಹೇಗೆ ಬದಲಾಗುತ್ತೆ, ಸಮಾಜ ಹೇಗೆ ಹೊಂದಿಕೊಳ್ಳುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು.